ಎಲ್ಲ ಸುಮಾರು ಎಷ್ಟೇ ಅದು ಯೂಟ್ಯೂಬಲ್ಲಿ ನೋಡ್ತೀನಿ ನಾನು. ಅಲ್ಲೆಲ್ಲ ಏನೋ ಯಾರು ಏನೋ ಎಂಜಾಯ್ ಮಾಡ್ತಾಯಿದ್ದಾರೆ. ಆ ಎಂಜಾಯ್ ಮಾಡುತ್ತಾ ಈ ಪ್ರಾಣಿ ಯಾಕೆಮ್ಮ, ಪ್ರಾಣಿಗೆ ಹಾಕೊಳ್ಳಿ, ಅದಕ್ಕೆ ಒಂದು ಹೊಟ್ಟೆ ತುಂಬುತ್ತದೆ. ಅದು ಕುಡಿದು ನನಗೆ ಸಮಾಧಾನ ಆಗಿದೆ. ಎಷ್ಟೋ ಎಷ್ಟೋ ಜನ ದುಡ್ಡು ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ, ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ. ಆ ಪ್ರಾಣಿಗಳು ಪಾಪ. ನಾವು ಯೂಟ್ಯೂಬಲ್ಲಿ ನಾನು ಸ್ವಲ್ಪ ನೋಡಿದ್ದೀನಿ. ಅದಕ್ಕೆ ನಾನು ಹೇಳೋದು, ದಯವಿಟ್ಟು ಎಲ್ಲೆಲ್ಲ ಖರ್ಚು ಮಾಡ್ತಾ ಈ ಪ್ರಾಣಿಗಳಿಗೆ ಖರ್ಚು ಮಾಡಿ, ಪ್ರಾಣಿಗಳಿಗೆ ಖರ್ಚು ಮಾಡಿ. ಆ ಮುಖ ಅವು ಕೇಳೋದಿಲ್ಲ. ಅವು ಕೇಳ್ತಾವ?
ಹೌದು, ಕೇಳೋದಿಲ್ಲ.
ಕೇಳೋದಿಲ್ಲ. ಅವು ನಮ್ಮನ್ನೇ ಕೇಳ್ತಾವ, ಬಾಯಿ ಬಿಟ್ಟು ಕೇಳ್ತಾವ. ನಾವಾದರೆ ಬಾಯಿ ಬಿಟ್ಟು ನಿಮ್ಮ ಹತ್ರ ಕೇಳ್ಬೋದು ಫಸ್ಟ್. ಅದಕ್ಕೆ ನಮಗೆ ಕೊಡೋದು ನಮಗೆ ಯಾವುದು ಬೇಡ. ಆ ಪ್ರಾಣಿಗಳಿಗೆ ಒಂದು ಒಳ್ಳೆ ನೀರು, ಒಂದು ಊಟ ಅಷ್ಟೇ ಸಾಕು ಅದಕ್ಕೆ ಕೊಡಿ, ದಯವಿಟ್ಟು ಕೊಡಿ. ಕರ್ನಾಟಕದ ನಮ್ಮ ಮೂಲೆ ಮೂಲೆಯಲ್ಲಿ ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲ ಅವ್ರಿಗೆ ಹೇಳ್ತಾರೆ. ನಾನು ಒಂದೇ ಮಾತು ಹೇಳೋದು, ದಯವಿಟ್ಟು ಪ್ರಾಣಿನ ಉಳಿಸಿ ಬೆಳೆಸಿ, ನಮ್ಮ ಕಾಡನ್ನ ಉಳಿಸಿ ಬೆಳೆಸಿ. ನನಗೆ ಕೇಳೋದಿಷ್ಟು.